ಸೊ ಇನ್ನು ಯಾರು ಬಂದಿಲ್ಲ. ನೋಟಿಫಿಕೇಶನ್ ಇನ್ನೂ ಹೋಗಿಲ್ಲ ಅನಿಸುತ್ತೆ, ಹಾಗಾಗಿ ವೆಯ್ಟ್ ಮಾಡೋಣ ಇನ್ನೂ ಒಂದು ನಿಮಿಷ. ಯಾರೋ ಇವಾಗೊಬ್ಬರು ಬಂದಿದ್ದಾರೆ. ಇವತ್ತು ಲೈವ್ನ ಬೇಗ ಆಫ್ ಮಾಡಲ್ಲ, ಒಂದು 15 ಮಿನಿಟ್ಸ್ ಆಗಿರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋದು ಅಷ್ಟರಲ್ಲಿ ಎಷ್ಟು ಜನ ಲೈವಿಗೆ ಬರ್ತಾರೆ ಅಂತ. ಯಾರೋ ಗೊತ್ತಿಲ್ಲ, ಒಬ್ಬರೇ ಒಬ್ಬರು ಲೈವಲ್ಲಿದ್ದಾರೆ. ಸೊ ಇತ್ತೀಚೆಗೆ ನೋಟಿಫಿಕೇಷನ್ ಹೋಗೋದು ಕೂಡ ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ನಾನು ಲೈವ್ ಬಂದು 2 ಮಿನಿಟ್ಸ್ ಆಗಿದ್ರು ಇನ್ನು ಯಾರಿಗೂ ನೋಟಿಫಿಕೇಷನ್ ಹೋಗಿಲ್ಲ ಅನಿಸುತ್ತೆ. ನೋಡೋಣ, ಲೈವಿಗೆ ಬಂದಾಗೆಲ್ಲ ಬೇಗ ಬೇಗ ಆಫ್ ಮಾಡಿಬಿಡ್ತಾಯಿದ್ದೆ. ಇವಾಗ ಅಟ್ಲೀಸ್ಟ್ ಒಂದು 15 ಮಿನಿಟ್ಸ್ ಆದರೂ ಇರೋಣ, ಅಷ್ಟರಲ್ಲಿ ಎಷ್ಟು ಜನ ಬರ್ತಾರೆ. ಯಾವುದೇ ರೀತಿ ಅಪ್ಡೇಟ್ ಆಗ್ತಂತೆ ಹೋದರೆ ಇದು. 3 ಮಿನಿಟ್ಸ್ ಆಯಿತು, ಇನ್ನು ಒಬ್ರು ಬಂದು ಒಬ್ಬರೇ ಒಬ್ಬರಿದ್ದಾರೆ.
ರೀಕನೆಕ್ಟೆಡ್ ಆಗ್ತಾ ಇದೆ. ಫ್ರೆಂಡ್ಸ್, ನಾಳೆ ಅದು ಮಾಡಿಬಿಟ್ಟು ಎಷ್ಟು ಗಂಟೆಗೆ ಲೈವ್ ಬರ್ತೀನಿ ಅಂತ ಅಪ್ಡೇಟ್ ಮಾಡಿಬಿಟ್ಟು ಲೈವಿಗೆ ಬರ್ತೀನಿ. ಯಾಕೋ 4 ಮಿನಿಟ್ಸ್ ಹತ್ತತ್ರ ಆಗ್ತಿದ್ರು ಇನ್ನೂ ಯಾರಿಗೂ ನೋಟಿಫಿಕೇಷನ್ ಹೋಗಿಲ್ಲ, ಒಬ್ಬರು ಮಾತ್ರ ನೋಡ್ತಾ ಇದ್ದಾರೆ. ಸೊ ನಾಳೆ ಮತ್ತೆ ಸಿಗೋಣ. ಯಾರೂ ಇಲ್ಲ ಅಂತ ಸುಮ್ಮನೆ ಲೈವಲ್ಲಿ ನಾನೊಬ್ಬಳೇ ಮಾತಾಡೋಕ್ಕೆ ಬೇಜಾರು. ಸೊ ಜಾಸ್ತಿ ಜನ ಬಂದಾಗ ಏನಾದ್ರು ಕ್ವಶನ್ಸ್ಗಳಿತ್ತು ಅಂದರೆ ಅದಕ್ಕೆ ಆನ್ಸರ್ ಮಾಡ್ತೀನಿ. ನಾಳೆ ಎಷ್ಟು ಗಂಟೆಗೆ ಲೈವ್ ಬರ್ತೀನಿ ಅಂತ ಅಪ್ಡೇಟ್ ಮಾಡಿಬಿಟ್ಟು ಲೈವಿಗೆ ಬರ್ತೀನಿ. ಬಾಯ್ ಬಾಯ್.